ನಾನ್ ತಪ್ಪು ಮಾಡ್ಬಿಟ್ಟೆ ರೂಪಾ, ನಾನ್ ತಪ್ಪು ಮಾಡ್ಬಿಟ್ಟೆ. ನಮ್ಮ ತಾತ ಅಜ್ಜಿನ ಇಲ್ಲಿ ಕರ್ಕೊಂಬರ್ದೆ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇಷ್ಟೊತ್ತಿಗೆ ಆ ಪಾಪಿಗಳು ಅವ್ರ ಪ್ರಾಣಕ್ಕೆ ಏನ್ ಸಂಸ್ಕಾರ ತಂದಿದಾರೋ ಏನೋ.
ರೀ, ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಹೇಳು ರೂಪಾ,
ನಿಮಗಿಂತ, ನಿಮ್ ಸಂತೋಷಕ್ಕಿಂತ ಈ ಆಸ್ತಿ ಏನ್ ದೊಡ್ಡದಲ್ಲ. ಈ ಆಸ್ತಿನೆಲ್ಲ ಅವರಿಗೆ ಬರ್ಕೊಟ್ಬಿಟ್ಟು ತಾತ ಅಜ್ಜಿ ಜೊತೆ ನಾವು ಹಳ್ಳಿಗೆ ಹೋಗಿ ಸುಖವಾಗಿರೋಣ.
ನನಗೋಸ್ಕರ ಎಂತ ತ್ಯಾಗಕ್ಕೆ ಸಿದ್ಧವಾಗಿದ್ಯಾ? ನಿನ್ನನ್ನ ಹೆಂಡತಿ ಆಗಿ ಪಡೆಯೋಕೆ ನಾನ್ ತುಂಬಾ ಪುಣ್ಯ ಮಾಡಿದ್ದೆ.
ಬನ್ನಿ ಹೋಗೋಣ.
ರೂಪಾ, ರೂಪಾ, ರೂಪಾ,
ಏ ಮನೆಯಾಳ, ಇನ್ನು ಯಾರು ನಾಡ್ ಮಾಡಕ್ ಬಂದಿದ್ಯಾ?
ದಯವಿಟ್ಟು ನನ್ ತಪ್ಪು ತಿಳ್ಕೊಬೇಡಿ. ಆ ಲೋಫರ್ ಹರಿಶ್ಚಂದ್ರ ನಂಬಿ ನಾನು ಪೂರಾ ಹಾಳಾಗೋದೆ.
ಹರಿಶ್ಚಂದ್ರ,
ಹೌದು. ಏನಮ್ಮ, ಹರಿಶ್ಚಂದ್ರನ ಹೆಸರಿಗೆ ಆಸ್ತಿ ಬರ್ದು ಕೊಡ್ತಿದ್ಯಂತೆ?
ಹೌದು, ಏನೀಗ?
ಏನಮ್ಮ, ನಿರ್ದಾಕ್ಷಿಣ್ಯವಾಗಿ ನಿನ್ ತಂದೆನ ಕೊಲೆ ಮಾಡ್ದ ಆ ಚಂಡಾಲನ ಆಸ್ತಿ ಬರ್ದು ಕೊಡ್ತಿದ್ಯಾ?
ನಮ್ಮಪ್ಪಂದು ಕೊಲೆನಾ? ಅವರು ಹಾರ್ಟ್ ಅಟ್ಯಾಕ್ ಇಂದ ಸಾಯ್ಲಿಲ್ವಾ?
ಇಲ್ಲಮ್ಮ, ನಿಮ್ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಲಿಲ್ಲ, ಅವ್ರನ್ನ ಕೊಲೆ ಮಾಡಿದ್ರು. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನೇ. ಅವತ್ತು ಏನಾಯ್ತು ಗೊತ್ತೇನಮ್ಮ? ಇದೇಮ್ಮ ನಡೆದಿದ್ದು.
ಆ ಕೊಲೆಗಾರನ ಸುಮ್ಮನೆ ಬಿಡಬಾರ್ದು, ಅವ್ರಿಗೊಂದು ಗತಿ ಕಾಣಿಸ್ಲೇಬೇಕು. ಆದ್ರೆ ಅವ್ರು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ವೇ?
ಒಂದ್ ನಿಮಿಷ, ಈ ಜಾಗ ನನಗೆ ಗೊತ್ತು, ಇದು ನಮ್ದೇ.
Is it?
ಹಾ,
ಬನ್ನಿ ಹೋಗೋಣ.
ಇದೇ ಆ ಜಾಗ.
ನೀನು ಕೆಲಸ ಮಾಡು, ಶಿವಣ್ಣನ ಕರ್ಕೊಂಬ, ನಾನಿಲ್ಲಿ ಮ್ಯಾನೇಜ್ ಮಾಡ್ತೀನಿ. ಹೋಗು. ಹಾ, ಅಯ್ಯ,
ರೀ ರೀ, ಅಲ್ಲಿ ನೋಡಿ, ನಮ್ ಕೃಷ್ಣ ಇದ್ದಂಗಿದ್ದಾನೆ.
ಕೃಷ್ಣನ ಎಲ್ಲಿ?
ಹಾ.
ಹೌದು, ನಮ್ ಕೃಷ್ಣನೇ, ನಮ್ ಕೃಷ್ಣ, ಕೃಷ್ಣ, ಕೃಷ್ಣ.
ಅಯ್ಯೋ
ಕೃಷ್ಣ, ಕೃಷ್ಣ, ಹುಷಾರು.
ತಪ್ಪಿಸ್ಕೊಳ್ಳಿ.
ಕೃಷ್ಣ, ನಿಂಗೇನು ಆಗ್ಲಿಲ್ವಲ್ಲಪ್ಪ?
ಅಯ್ಯೋ ಅದಿರ್ಲಿ, ಮೊದಲು ನಡೀರಿ.
ಏನೋ ಬಯಲ್ನಾಟಕ, ನನ್ಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟು ಕೈ ಕೊಡ್ಬೇಕು ಅಂತ ಮಾಡಿದ್ಯಾ?
ಸರ್ಕಟಾಲ್ ಹಲಾಲ್ ಬಲಾಲ್ ಮಾವ, ಚಳ್ಳೆ ಹಣ್ಣಲ್ಲ ಕಿತ್ತಳೆ ಹಣ್ಣು ತಿನ್ನಿಸ್ತೀನಿ. Just minute. Roopa
Roopa,
ನಾನಲ್ಲ, ನನ್ ಮಗ ಅಲ್ಲಲ್ಲ, ನಮ್ಮಪ್ಪ.
ಬನ್ನಿ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ಮಿಸ್ಟರ್ ಹರಿಶ್ಚಂದ್ರ, ಭುಜಂಗರಾಯರ್ ಕೊಲೆ ಹಾಗೂ ಯೂನಿಯನ್ ಲೀಡರ್ ಚಿಕ್ಕಣ್ಣನ ಕೊಲೆ ಆಪಾದನೆ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. ಇವ್ರಿಗೆ ಸಹಾಯ ಮಾಡಿದ್ದಕ್ಕೆ ನಿಮ್ಮಿಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ತಾತ, ಇವರು ಶಿವಣ್ಣ ಅಂತ ನನಗೆ ಧೈರ್ಯ ತುಂಬಿದವರು.
ನಮಸ್ಕಾರ.
ಇವಳು ಅದೇ ಅವಳು.
ಹೇಳವ ಹೇಳು, ನನ್ ಮೊಮ್ಮಗನ್ನು ಒಬ್ಬ ಮನ್ಸ ಮಾಡ್ಬಿಟ್ಟೆ. ನೀ ಚಂದಾಕಿರ್ಬೇಕವ,
ಅಯ್ಯೋ ಅಯ್ಯೋ ಅಯ್ಯೋ, ತಂತದ ಗೊಂಬೆ ಇದ್ದಂಗ ಅವಳೆ.
ಸಂದಾಗ ಅವಳೆ.
ಏ ಹುಡ್ಗ, ಅದ್ಯಾಕ್ ಹಂಗ್ ನಾಚ್ಕಂತಿ?
ಓ
ಸೋಬ್ನ ಸುರೋಜ್ ಕಳವಾ.